ಮಾಟಿ ಕಾ ದೀವಾರ್ ಹೈ, ಮಾಟಿ ಮೇ ವಿಸ್ತಾರ್ ಹೈ, ಮಾಟಿ ಮೇ ಮಿಲ್ ಜಾನಾ ಬಂದೆ, ಇಸ್ಕಾ ಕ್ಯಾ ಇತ್ವಾರ್ ಹೈ. ಮಣ್ಣಿಂದೋ ಕಾಯ ಮಣ್ಣಿಂದೋ, ಮಣ್ಣಿಂದೇ ಸಕಲ. ಅದಕ್ಕೆ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಉಪಯೋಗಿಸುವ ಆಕಾಶ, ನೀರು, ವಾಯು, ಸೂರ್ಯ, ಮಣ್ಣು ಸಾಧನಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಉಪಯೋಗಿಸಿ ಎಲ್ಲರ ಶರೀರದ ರೋಗಗಳನ್ನು ಉಪಚಾರ ಮಾಡಲಾಗುತ್ತಿದೆ. ಜಲಚಿಕಿತ್ಸೆ ಹೈಡ್ರೋಥೆರಪಿ ಅಂತ, ಮಣ್ಣಿನ ಚಿಕಿತ್ಸೆ ಮಡ್ ಥೆರಪಿ, ಸೂರ್ಯಕಿರಣ ಚಿಕಿತ್ಸೆ ಕ್ರೋಮೋಥೆರಪಿ ಅಂತ ಇತ್ಯಾದಿ ವೈಜ್ಞಾನಿಕ ಪದ್ಧತಿಗಳಿಂದಲೇ ಎಲ್ಲ ಜೀರ್ಣ ರೋಗಗಳು ದೂರವಾಗುತ್ತವೆ. ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಶರೀರದಲ್ಲಿ ಸಂಗ್ರಹಿತ ವಿಷವನ್ನೇ ಮೂಲ ಕಾರಣವೆಂದು ತಿಳಿಯಲಾಗುತ್ತದೆ. ವೈರಸ್ಸ ಇದನ್ನ ಅಲ್ಲ, ಬ್ಯಾಕ್ಟೀರಿಯಾ ಅಲ್ಲ. ಇಲ್ಲಿ ನಾನು ಇಲ್ಲೇ ಒಬ್ಬ ದಶರಥ ಅಂತ ಹೇಳಿ, ಗೋವಿಂದ ದಶವಂತ್ ಅಂತ ಹೇಳಿ ಇದನ್ನು ಮಾಡ್ತಿದ್ದ ಯೋಗಾಸನದ ಕ್ಲಾಸ್. ಬಹಳಷ್ಟು ಜನ ಒಂದು 35 40-50 ಡಾಕ್ಟರ್ಸ್ ಇದ್ದರು. ಅವ್ರು ಕೇಳ್ರು, ಏನ್ರಿ ವೈರಸ್ ಹೆಂಗೆ ನೀವು ಇದನ್ನು ಮಾಡ್ತೀರಿ, ಏಡ್ಸ್ ಹೆಂಗೆ ಗುಣ ಮಾಡ್ತೀರಿ, ವೈರಸ್ ಹೆಂಗೆ ಇದನ್ನು. ನಮ್ಮ ಪ್ರೈಮರಿ ಕಾಸ ನ್ಯಾಚುರೋಪತಿಯೊಳಗೆ ಪ್ರೈಮರಿ ಕಾಸ ಬ್ಯಾಕ್ಟೀರಿಯಾ ವೈರಸ್ ಅಲ್ಲ, ಹೊಲಸು. ಹೊಲಸಿದ್ದಲ್ಲಿ ಹುಳ ಇರ್ತಾವೆ. ಹೊಲಸು ಸ್ವಚ್ಛ ಆತು ಅಂತಂದ್ರೆ ಹುಳ ತಾನ ಹೊಕ್ಕ. ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಶರೀರದಲ್ಲಿ ಸಂಗ್ರಹಿತ ವಿಷವನ್ನೇ ಮೂಲ ಕಾರಣವೆಂದು ತಿಳಿಯಲಾಗುತ್ತದೆ ಹೊರತು ರೋಗಾಣು ಅಥವಾ ಜೀವಾಣುಗಳನ್ನಲ್ಲ. ಯಾವಾಗ ಶರೀರದಲ್ಲಿ ಹೊಲಸು ವಿಷವಿರುತ್ತದೋ ಆಗ ಅಲ್ಲಿ ರೋಗಾಣು ಉತ್ಪತ್ತಿಯಾಗುತ್ತವೆ ಹಾಗೂ ಬೆಳೆಯುತ್ತವೆ. ಆಗ ರೋಗ ಉತ್ಪನ್ನವಾಗುತ್ತದೆ. ಈ ಚಿಕಿತ್ಸೆಯಲ್ಲಿ ರೋಗಾಣುಗಳನ್ನು ಕೊಲ್ಲದೆ ರೋಗಗಳ ಮೂಲ ಕಾರಣವಾದ ಹೊಲಸು, ವಿಷ, ನಂತರದ ಕಾರಣ ರೋಗಾಣುಗಳು. ಶರೀರ ಶುದ್ಧವಾಗುತ್ತಲೇ ರೋಗಾಣುಗಳು ಶರೀರವನ್ನು ತ್ಯಜಿಸುತ್ತವೆ. ಮನುಷ್ಯ ನಿರ್ಮಿತ ನಿರ್ಜೀವ ಔಷಧಿಗಳಲ್ಲೆಲ್ಲ ಇಷ್ಟೊಂದು ಚೈತನ್ಯ ಶಕ್ತಿ ಇರುವುದಿಲ್ಲ. ಅವು ಕೇವಲ ರೋಗಾಣುಗಳನ್ನಷ್ಟೇ ಕೊಲ್ಲುವುದಲ್ಲದೆ ಜೊತೆಗೆ ನಮ್ಮ ಶರೀರದ ಅಂಗಾಂಗಗಳಿಗೆ, ಶರೀರದಲ್ಲಿಯ ಜೀವನಿ ಶಕ್ತಿಗೆ ಹಾನಿಯನ್ನುಂಟು ಮಾಡುತ್ತವೆ. ಹೀಗೆ ಮನುಷ್ಯ ನಿರ್ಮಿತ ಔಷಧಿಗಳು ಈಶ್ವರ ನಿರ್ಮಿತ ಈ ಸಂಜೀವಿನಿ ವಸ್ತುಗಳ, ಯಾವ ಸಂಜೀವಿನಿಗಳು? ಮಣ್ಣ, ನೀರ, ಬಿಸಿಲ, ಗಾಳಿ ಪರಮಾತ್ಮನಿಂದ ಬಂದಿರ್ತಾವೆ. ವಸ್ತುಗಳ ಶಕ್ತಿಗಳ ಸಮಾನವಾಗಲು ಸಾಧ್ಯವಿಲ್ಲ. ಒಬ್ಬ ಅನುಭಾವಿ ಹೇಳಿದಂತೆ ಔಷಧಿ ನುಂಗುವ ಶರೀರ ಬಹುಕಾಲ ಬಾಳುವುದಿಲ್ಲ ಎಂಬ ಮಾತು ಸ್ಮರಣೀಯ. ಆದ್ದರಿಂದ ಪ್ರಕೃತಿ ಚಿಕಿತ್ಸೆಯಲ್ಲಿ ಮೊದಲು ರೋಗಿಯನ್ನು ಅಮೃತದ ಭೋಜನದ ಮೇಲಿಟ್ಟು ಶರೀರವನ್ನು ಪಂಚಭೂತದಿಂದ ಒಳಗೆ ಹೊರಗೆ ಶುದ್ಧ ಮಾಡಲಾಗುತ್ತದೆ. ಅಮೃತ ಭೋಜನ ಬಗ್ಗೆ ಹೇಳ್ತೀವಿ ನಾನು ಇದನ್ನು ಕಲ್ಯಾಕ 78ನೇ ಇಸ್ವ್ಯಾಗ ಬೆಳಗಾವಿಯಿಂದ UP Anandashram ಬರೇಲಿಗೆ ಹೋಗಿದ್ದೆ. आप उतना दूर से दक्षिण भारत से आए हैं, खुद पर भी अनुभव कीजिए, ಅಮೃತಾನ್ ಪರ್ ರಹಿ ಅಂದರು. ಅಮೃತಾನ್ ಅಂದ್ರೆ ಏನು ಗೊತ್ತೇನ್ರಿ? ಹೆಸರ, ಕಡ್ಲಿ, ಶೇಂಗಾ ಮಳಿ ಕೊಡ್ಸ್ ನೆನಕ್ತಿದ್ದೀವಿ, ಸಂಜೆಗೆ ನೀರು ಕುಡಿತಿದ್ದೀವಿ, ಅದನ್ನು ಹಸಿ ಅರಿಬ್ಯಾಗ ಕಟ್ಟಿಡ್ತಿದ್ದೀವಿ. ಸೊ ಮರುದಿವ್ಸ ಮಳಿಗೆ ಬರ್ತಿದ್ದು. ಮುಂಜಾನೆ 8ಕ್ಕೊಮ್ಮೆ, 12ಕ್ಕೊಮ್ಮೆ, ರಾತ್ರಿ 5ಕ್ಕೊಮ್ಮೆ, ಒಂದು ವರ್ಷ ತನಕ ಗಜ್ರಿ, ಸೌತಿ, ಇವ ಹಣ್ಣು ಹಂಪ್ಲ ಎಲ್ಲ ತೋತಿದ್ದೀವಿ. ರೊಟ್ಟಿ, ಪಲ್ಯ, ಅನ್ನ, ಸಾರ ಇಲ್ಲ. ಇಷ್ಟು ದೂರಿಂದ ದಕ್ಷಿಣ ಭಾರತದಿಂದ ಬಂದಿರಿ, ನಿಮ್ಮ ಸ್ವಂತ ಮೇಲೂ ಅನುಭವ ತೋರಿ, ಅಮೃತ ಅನ್ಪರ್ ರಹಿಯೇ. ನೀವು ಅಡಿಗೆ ಮಾಡ್ರಿ ಅಂದ್ರೆ ಮೃತ ಆತದ, ಫುಡ್ ವ್ಯಾಲ್ಯೂ ವ್ಯಾನಿಷ್ ಆಕ್ಕವು.
ಹೆಂಗೆ ನೇಚರ್ದಾಗ ಇರ್ತದ ಹಂಗೆ ಅದು ಸೂರ್ಯಾಗ್ನಿಯಿಂದ ಬೆಂದಿರ್ತದ ಹಣ್ಣಾಯ್ತು ಅಂದ್ರೆ. ಅವತ್ರನ್ನೆಲ್ಲ ನಾವು ತಿಂದೀವಿ ಅಂತಂದ್ರೆ ಕಚ್ಚಾ ಖಾವ್ ಮೌಜ್ ಉಡಾವ್. ಇಲ್ಲಿ ನೋಡ್ರಿ, ಹಿಂದೆ ವಾಡ್ಯಾಗ ತಾಯಂದ್ರೆ ಯಾವ ಸೀಸನ್ಯಾಗ ಏನು ಬೆಳಿತಿರ್ತದ ಅದು ಪರ್ಯಾಪ್ತ ಮಾತ್ರದಾಗ ಸೊಯ್ ಸಿಗ್ತಿರ್ತದ ಬಜಾರ್ದಾಗ, ಅದನ್ನ ತಂದು ಒಗಿಬೇಕು ಮನ್ಯಾಗ ಪರ್ಯಾಪ್ತ ಮಾತ್ರದಾಗ. ನೋಡ್ರಿ, ಕ್ಯಾ ಖಾಯಿ ಅಂದ್ರೆ ಯಾವ ಸೀಸನ್ಯಾಗ ಏನು ಬೆಳಿತಿರ್ತದ ಅದು ನಮ್ಮ ಶರೀರಕ್ಕೆ ಅವಶ್ಯಕತೆ ಇರ್ತದೆ. ನೋಡ್ರಿ, ಮಾವಿನ ಹಣ್ಣಿನ ಸೀಸನ್ಯಾಗ 3 ತಿಂಗಳು ಮಾವಿನ ಹಣ್ಣು ತಿಂದಿರ್ತೀವಿ, ಆ ಮಾವಿನ ಹಣ್ಣು ಮುಗ್ಯಾಣ ನೀರ್ಲಹಣ್ಣು ಚಾಲು ಆಕ್ಕದ, ಗೊತ್ತೇನ್ರಿ? ಶುಗರ್ ಬಂದಿರ್ತದ ಮಾವಿನ ಹಣ್ಣು ತಿಂದು ತಿಂದು ತಿಂದ ಶುಗರ್ ಕಡಿಮೆ ಮಾಡ್ಲಕ್ಕ ನೀರ್ಲ ಹಣ್ಣು. ಪ್ರಕೃತಿ ಭಾಳ ಚಂದ ಇದನ್ನು, ಭಾಳ ಅದ್ಭುತ ಇದನ್ನದ. ಇಲ್ಲಿ ನೋಡ್ರಿ, ಎಲ್ಲ ಸಸ್ಯಗಳು ಏನು ಮಾಡ್ತಾವ? ಪ್ರಾಣವಾಯು ಇದನ್ನು ಅಂಗಾರಾಮ್ಲವಾಯು ತಗೋತಾವ, ಪ್ರಾಣವಾಯು ಬಿಡ್ತಾವ. ನಾವು ಪ್ರಾಣವಾಯು ತಗೋತೀವಿ, ಅಂಗಾರಾಮ್ಲವಾಯು ಬಿಡ್ತೀವಿ. ಎಷ್ಟು ಬ್ಯಾಲೆನ್ಸಿಂಗ್ ಇದನ್ನದ ನೋಡಿ. ಸೃಷ್ಟಿ ಭಾಳ ಅದ್ಭುತದ. ಅದನ್ನು ನೋಡ್ಲ ಆಯ್ತಾರನ್ನ ವಿರಾಟ್ ರೂಪ ದರ್ಶನ ಆಯಿತು ಅಂತಂದ್ರೆ ಏನು ಪರಮಾತ್ಮನ ಸೃಷ್ಟಿ ಅಂತ. ಅದಕ್ಕೆ ಪ್ರಕೃತಿ ಮಾತೆ ಅಂತಾರೆ. ಅದಕ್ಕಾಗಿ ಅಮೃತ ಭೋಜನ ಅಂದ್ರೆ non cooked food, natural food, ನೈಸರ್ಗಿಕ ಆಹಾರ. ಅದಕ್ಕೆ ನೋಡಿ, ಈ ಬಗೆಯ ಚಿಕಿತ್ಸೆಯಿಂದ ರೋಗದ ಕಾರಣ ದೂರವಾಗಿ ಶರೀರ ಶುದ್ಧಿಯಾಗುವುದರಿಂದ, ಪ್ರಾಕೃತಿಕ ಅಮೃತಮಯ ಭೋಜನ ಪಡೆಯುವುದರಿಂದ ಹಾಗೂ ಪ್ರಾಣಶಕ್ತಿಗೆ ಸಂಪೂರ್ಣ ವಿಶ್ರಾಂತಿ. ಪ್ರಾಣಶಕ್ತಿ ಏನು ಮಾಡ್ತಿರ್ತದ ದಿನನಿತ್ಯ? ಮಾನಸಿಕ ಶಾರೀರಿಕ ಕೆಲಸ, ಅನ್ನಪಚನ, ಮಲ ನಿಷ್ಕಾಸನ. ನ್ಯಾಚುರೋಪತಿಯಾಗ ಏನು ಮಾಡ್ತೀವಿ? ಉಪವಾಸ ಇಡ್ತೀವಿ, ಮತ್ತು ಶಾರೀರಿಕ ಮಾನಸಿಕ ಕೆಲಸನೂ ಕಡಿಮೆ ಮಾಡಿರ್ತೀವಿ, ಒಳಗೆ ಅನ್ನಪಚನೂ ಬಂದ್ ಮಾಡಿರ್ತೀವಿ. ಮೂರನೇ ಕೆಲಸ ಯಾವುದು? ಒಬ್ಬ ನೌಕರದಾಗ್ರಾಗ ನಿಮ್ಮ ಮನ್ಯಾಗ ನಾವು ನೌಕರದಾರಾಗ ಒಬ್ಬಿಗೆ 3 ಕೆಲಸ ಕೊಡಲ್ದ ಒಂದ ಕೊಟ್ರೆ ಅಂದ್ರೆ ಚಂದಂಗೆ ಮಾಡ್ತಾನವ. ಹೊಲಸು ತೆಗಿಯು ನೋಡ್ರಿ, ಯಾರು ಉಪವಾಸ ಇರ್ತೀರಿ, ಬಾಯ ಬೆಳಿಗ್ಗೆ ಎದ್ದು ಕೂಡಲೇ ಕನ್ನಡ್ಯಾಗ ನೋಡ್ರಿ, ನಾಲಿಗೆ ಮೇಲೆ ಬಿಳಿ ಥರ ಇರ್ತದೆ, ಟಾಕ್ಸಿನ್ ಭಾಳ ಜೋರಾಗಿ ಹೊರಗೆ ಹೋಗ್ತಿರ್ತದೆ. ನಾವು ಆಹಾರ ಕೊಡಲಿಲ್ಲ ಅಂದ್ರೆ ಹೊಲಸನ್ನು ಹೊರಗೆ ತೆಗಿಲಕ್ಕ ಶರೀರ ಪ್ರಯತ್ನ ಮಾಡ್ತಿರ್ತದೆ. ಆವಾಗ ಸ್ವಲ್ಪ ಭಾಳ ಹೊತ್ತವಂಗೆ ಹಿಂಗೆ ಕೈ ಹಚ್ಚಿದಂಗೆ ಎನಿಮಾ ಕೊಡೋದು, ಉಲ್ಟಿ ಮಾಡೋದು, ಇದನ್ನು ಮಾಡೋದು, ನ್ಯಾಚುರೋಪತಿಯಾಗ ಸ್ವಲ್ಪ ಭಾಳ ಹೊತ್ತವಂಗೆ ಒಂಚೂರು ಕೈ ಹಚ್ಚಿದಂಗೆ ಇದನ್ನು ನಡೀತದೆ. Body heals, nature heals. ಅದಕ್ಕೆ ಬಾಡಿಯೊಳಗೆ BASAVANNA ವ್ರ ವಚನ ಹೇಳಿ ನಾನು ನಿಮಗೆ, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ನಾನಾ ಪರಿಯ ಔಷಧಿ ಅದು. ಅದಕ್ಕೆ ನಾವು ನೆನಪಿಡಬೇಕು ನೋಡ್ರಿ. ಹಾಗೂ ಪ್ರಾಣಶಕ್ತಿಗೆ ಸಂಪೂರ್ಣ ವಿಶ್ರಾಂತಿ ದೊರೆತ ಮೇಲೆ ಪ್ರಾಣಶಕ್ತಿ ಸದೃಢ, ಸಶಕ್ತ ಹಾಗೂ ಗಟ್ಟಿ ಮುಟ್ಟಾಗಿ ಶರೀರ ತನ್ನಲ್ಲಿನ ರೋಗಗಳನ್ನು ತಾನೇ ದೂರ ಮಾಡುತ್ತದೆ. ಯಾರು ಹೊರಗಿನವರು ಇದನ್ನು ಬರಲ್ಲ. ಈ ಬಗೆಯ ಚಮತ್ಕಾರಗಳನ್ನು ಯಾವುದೇ ವೈದ್ಯರಾಗಲಿ ಔಷಧಿಯಾಗಲಿ ಮಾಡಲಾರದೆಂಬುದನ್ನು ತಿಳಿಯಬೇಕು. ಇವೆಲ್ಲವನ್ನು ಪ್ರಕೃತಿಗನುಸಾರವಾಗಿ ನಮ್ಮ ಪ್ರಾಣಶಕ್ತಿ ತಾನೇ ಅತ್ಯಂತ ಸರಳತೆಯಿಂದ ಸಂಪನ್ನವಾಗಿಸುತ್ತದೆ.
ರೋಗ ಬನ್ನಿ, ಈಗ ರೋಗಗಳ ಮೂಲ ಕಾರಣಗಳನ್ನು ತಿಳಿಯೋಣ. ರೋಗಗಳ ಕಾರಣ ಯಾವುದ್ರಿ? ಮೂಲ ಕಾರಣಗಳನ್ನು ದೂರ ಮಾಡಿದರೆ ರೋಗ ತಾನಾಗಿಯೇ ಹೋಗುತ್ತದೆ. ರೋಗಗಳಿಗೆ ಪ್ರಮುಖ ಕಾರಣವೆಂದರೆ ಪ್ರಕೃತಿಯಿಂದ ದೂರವಿರುವುದು. ಪ್ರಕೃತಿಯ ಪ್ರಾಣ ಮತ್ತು ಶಕ್ತಿದಾಯಿ ಪಂಚಭೂತಗಳಿಂದ ಶಕ್ತಿ ಗ್ರಹಣ ಮಾಡದಿದ್ದರೆ ಶರೀರ ನಿರ್ಬಲ ಅಸ್ವಸ್ಥವಾಗುತ್ತದೆ. ಎರಡನೇದು ಯಾವುದ್ರಿ ಅಂದರೆ ಚಹಾ, ಕಾಫಿ, ತಂಬಾಕು, ಸಿಗರೇಟ್, ಮದ್ಯದಂಥ ಇತ್ಯಾದಿ ವಿನಾಶಕಾರಿ ಹಾಗೂ ಅಖಾದ್ಯ ವಸ್ತುಗಳ ಸೇವನೆ ಮಾಡುವುದು. ಮತ್ತು ಮೂರನೇದು ಅಪ್ರಾಕೃತಿಕ ಭೋಜನ ಮಾಡುವುದು. ಉದಾಹರಣಾರ್ಥವಾಗಿ ಮಾಂಸ, ಪ್ಯಾಕೆಟ್ ಡಬ್ಬ, ಪ್ಯಾಕೆಟ್ ಬಂದು ಡಬ್ಬ ಬಂದು ಅವಕ್ಕೆಲ್ಲ 0 ಕ್ಯಾಲರೀಸ್ ಅಂತಾರೆ, ಎಲ್ಲ ನಿರ್ಜೀವ ಇದನ್ನಿರ್ತದೆ. ಅದಕ್ಕೆ ಪ್ಯಾಕೆಟ್ ಡಬ್ಬಿಗಳಲ್ಲಿ ಬಂದು ತುಂಬಿರುವ ನಿರ್ಜೀವ ಹಾಗೂ ಕೃತ್ರಿಮ ರಾಸಾಯನಿಕದಿಂದ ವಿನೆಗಾರ್ ಹಾಕಿರ್ತಾರೆ, ಅದನ್ನು ಪ್ರಿಸರ್ವ್ ಮಾಡ್ಲಕ್ಕೆ ರಾಸಾಯನಿಕ ಹಾಕಿರ್ತಾರೆ. ರಾಸಾಯನಿಕದಿಂದ ಕೂಡಿದ ಆಹಾರ ತೆಗೆದುಕೊಳ್ಳುವುದು. ಅದರಂತೆ ತಂಗುಳ ಅಂದರೆ ಫ್ರಿಜ್ದಾಗಿಟ್ಟದ್ದು ತಂಗುಳ, ನಿರ್ಜೀವ ವಸ್ತುಗಳ ಸೇವನೆ ಮಾಡುವುದು. ಉದಾಹರಣಾರ್ಥವಾಗಿ ಕೋಲ್ಡ್ ಡ್ರಿಂಕ್ಸ್, ಫ್ರಿಜ್ನಲ್ಲಿಟ್ಟು ಬಳಸುವ ಆಹಾರ ಪದಾರ್ಥಗಳು, ಅಧಿಕ ಭೋಜನ, ತಪ್ಪು ಭೋಜನ, ಮೇಲಿಂದ ಮೇಲೆ ಆಹಾರ ಸೇವಿಸುವುದು, ಸೇವನೆ, ಹಸಿವಿಲ್ಲದೆ ಉಣ್ಣುವುದು, ಇವೆಲ್ಲ ರೋಗದ ಕಾರಣಗಳಾಗಿವೆ. ಅಲ್ಲದೆ ಉಪ್ಪು, ಸಕ್ಕರೆ, ಕೇಳ್ರಿ ಅವರ, ಉಪ್ಪು, ಸಕ್ಕರೆ, ಮೈದಾ, ರಿಫೈನ್ಡ್ ಹಾಗೂ ಕರಿದ ಹುರಿದ ವಸ್ತುಗಳ ಅಧಿಕ ಬಳಕೆ, ನೀರು ಕಡಿಮೆ ಕುಡಿಯುವುದು. ನೋಡ್ರಿ, ಮಿನಿಮಮ್ 12 ಗ್ಲಾಸ್ ನೀರು ಕುಡಿಬೇಕು. ಹೆಂಗೆ ರಾಮಕೃಷ್ಣ ಪರಮಹಂಸರು ನೂರಾರು ಜನ ಸನ್ಯಾಸಿಗಳನ್ನು ಕೊಟ್ಟಾರೋ ದೇಶಕ್ಕೆ, ಹಂಗೆ ವೆಂಕಟರಾವ್ ಅಂತ ಹೈದರಾಬಾದ nature cure, Gandhi nature cure ಹಾಸ್ಪಿಟಲ್ದ ಒಬ್ಬರು ವೆಂಕಟರಾವ್ ಅಂತ ಹೇಳಿ ಡಾಕ್ಟರ್ ಹೆಂಗೆ ಒಂದು ಇದನ್ನ ತಮ್ಮದೊಂದು ಬ್ಯಾಗ್ ತೊಗೊಂಡೆ ಬರ್ತಾರೆ ನೋಡ್ರಿ, ಹಂಗೆ ಎನಿಮಾ ಪಾಟ್ ತೊಗೊಂಡೆ ಬರ್ತಿದ್ರು ಅವ್ರು. ಲಾ ಕಾರ್ಮಿಕರಿಗೆ ಇವರಿಗೆ ನೋಡ್ರಿ ಇಷ್ಟು ಜನ ಡಾಕ್ಟರ್ಸ್ ಕೊಟ್ಟಾರ. ಅವರು ಒಂದು 5 ಸೂತ್ರ ಹೇಳ್ತಾರೆ, ನೆನಪಿಡ್ರಿ, ಅವತ್ತನ್ನು ಹೇಳಿಬಿಡ್ತೀನಿ ನಿನಗೆ. ನಿಮ್ಗೆ ಆರೋಗ್ಯವಾಗಿ ಇರ್ಲಾಕ 5 ಸೂತ್ರ ಹೇಳ್ತಾರೆ. ಯಾವ್ಯಾವ್ರಿ? ದಿವ್ಸಕ್ಕೆ 2 ಹೊತ್ತು ಉಣಬೇಕು, ಕಚ್ಚಾ ಆಹಾರ ಹೆಚ್ಚಿರಬೇಕು, ಅಂದ್ರೆ ಅಮೃತ ಆಹಾರ. ದಿವ್ಸಕ್ಕೆ 2 ಹೊತ್ತು ಉಣಬೇಕು, ಕಚ್ಚಾ. ಆ ಗಾಂಧೀಜಿಯವ್ರು ಹೇಳ್ತಾರೆ, ಉಪಹಾರ ಒಂದನ್ನೇ ಬಿಟ್ಟದಕ್ಕೆ ನಾನು 60% ಕಂಪ್ಲೇಂಟ್ ಕಡಿಮೆ ಅದು ಅಂತ ಬರೀತಾರ. ಅದಕ್ಕೆ ನೋ ಬ್ರೇಕ್ಫಾಸ್ಟ್ ಕ್ಯೂರ್ಸ್ ಮೆನಿ ಒಬ್ಬರು ದೊಡ್ಡ ಆಂದೋಲನ ಮಾಡಿಬಿಟ್ರು ಅವ್ರು ಇದ್ರೊಳಗೆ. ಅದಕ್ಕೆ ನೆನಪಿಡ್ಬೇಕು, 2 ಹೊತ್ತು ಉಣ್ಬೇಕು, ಅದ್ರಾಗ ನೈಸರ್ಗಿಕ ಕಚ್ಚಾ ಆಹಾರ, ಮಳಿಗೆ ಬಂದ ಕಾಳು, ತರಕಾರಿ, ಹಣ್ಣು ಹಂಪಲ ಹೆಚ್ಚಿಗಿರ್ಬೇಕು. ಎರಡನೇದು ಮಿನಿಮಮ್ 12 ಗ್ಲಾಸ್ ನೀರು ಕುಡಿಬೇಕು. ನಮ್ಮ ಶರೀರದಿಂದ ಮಲ, ಮೂತ್ರ, ಬೆವರ, ಶ್ವಾಸದ ಮೂಲಕ 10 ಗ್ಲಾಸ್ ನೀರು ಹೊರಗೆ ಹೋಗ್ತಿರ್ತದ. ಅದಕ್ಕೆ ಮಿನಿಮಮ್ 12 ಗ್ಲಾಸ್ ನೀರು ಕುಡಿತಾ ಇರ್ಬೇಕು ನಾವು. ಆಮೇಲೆ ಮೂರನೇದು ಏನ್ರಿ ಅಂದ್ರೆ 1 ತಾಸು ವ್ಯಾಯಾಮ. ನಾಲ್ಕನೇದು ಏನ್ರಿ ಅಂದ್ರೆ ವಾರಕ್ಕೆ ಒಂದು ದಿವಸ ಉಪವಾಸ. ಉಪವಾಸ ಅಂದ್ರೆ ತಾಯಂದ್ರೆ ಹೇಳ್ತಾರಲ್ಲ ಒಪ್ಪತ್ತು, ಅದು ಮಾಡೋದಲ್ಲ.
ಉಪವಾಸ ಅಂದರೆ ಈಗೇನು ಹೇಳಿದ್ವಲ್ಲ, ಬೆಳಿಗ್ಗೆ 6ಕ್ಕೊಮ್ಮೆ, 9ಕ್ಕೊಮ್ಮೆ, 12ಕ್ಕೊಮ್ಮೆ, 3 ಗಂಟೆಗೊಮ್ಮೆ, 6 ಗಂಟೆಗೊಮ್ಮೆ ಒಂದು ವಾಟಿ ನೀರು, 2 ಚಮಚ ಜೇನುತುಪ್ಪ, ಅರ್ಧ ಲಿಂಬೆ ರಸ. ಇಲ್ಲೇ ಜೇನುತುಪ್ಪ ಇರ್ಲಿಕ್ಕಂದ್ರೆ ಸಾವಯವ ಬೆಲ್ಲ ಹಾಕ್ರಿ ನಡೀತದ. ಇದನ್ನು ಸಿಪ್ಪಿಂಗ್ ಮಾಡ್ಕೋತ ಕೂಸು ಮಲಿ ಕುಡ್ದಂಗೆ ಕುಡಿಬೇಕು. ಮತ್ತು ತಾಸಿಗೊಂದು ಗ್ಲಾಸ್ ನೀರು ಕುಡ್ಕೋತಿದ್ರೆ ನೋಡಿ, ಅದು ನಿಜವಾದ ವೈಜ್ಞಾನಿಕ ಉಪವಾಸ. ಯಾಕಂದ್ರೆ ಗ್ಲೂಕೋಸ್ ಸಿಗ್ತದೆ, ಫ್ರುಕ್ಟೋಸ್ ಜೇನುತುಪ್ಪದಾಗ ಸಾಲ್ಯುಬಲ್ ಗ್ಲೂಕೋಸ್ ಫ್ರುಕ್ಟೋಸ್ ಅಂತ ಇರ್ತದೆ. ಅದು ಸಿಗೋದ್ರಿಂದ ನಾವು ಉಪವಾಸ ಮಾಡ್ಲಾತೇನೆ ಅಂತ ಭಾಸ ಆಗಂಗೆ. ಜೇನುತುಪ್ಪ ಇಲ್ಲೇ ಕರಗ್ತದೆ, ಹುಟ್ಟಿದ ಕೂಸಿಗೂ ಸಹಿತ ಇದನ್ನು ಮಾಡ್ತಾರೆ. ಕಲಿಯುಗದಾಗ ಯಾವುದಾದ್ರೂ ಒಂದು ಭಾಳ ಈಜಿ ಸಾಲ್ಯುಬಲ್ ಇದನ್ನಿತ್ತು ಅಂತಂದ್ರೆ ಅದು ಹನಿ. ಅದಕ್ಕಾಗಿ ನೆನಪಿಡ್ರಿ, ಏನು ಮಾಡಬೇಕು ಅಂತಂದ್ರೆ ಆರೋಗ್ಯದ ನಿಯಮಗಳನ್ನು ತಿಳ್ಕೋಬೇಕು, ಪಾಲಿಸ್ಬೇಕು. ಅದಕ್ಕಾಗಿ ಎಷ್ಟು ಹೇಳಿದೀವ್ರಿ? 3. ಒಂದನೇದ್ದು 2 ಹೊತ್ತು ಉಣ್ಬೇಕು, ಅಮೃತಾನ್ನ, ಕಚ್ಚಾಹಾರ, ನೈಸರ್ಗಿಕ ಆಹಾರ ಹೆಚ್ಚಿರ್ಬೇಕು. ಎರಡನೇದ್ದು ಮಿನಿಮಮ್ 12 ಗ್ಲಾಸ್ ನೀರು ಕುಡಿಬೇಕು. ಮೂರನೇದ್ದು 1 ತಾಸು ವ್ಯಾಯಾಮ. ನಾಲ್ಕನೇದ್ದು ವಾರಕ್ಕೆ ಒಂದು ದಿವಸ ಉಪವಾಸ. ಒಂದು ವಾರ ಏನು ತಪ್ಪು ಮಾಡಿರ್ತೀವಿ ಅದನ್ನೆಲ್ಲ ಸರಿ ಮಾಡ್ಕೋತದ, ಅದು ಓವರಾಲಿಂಗ್ ಮಾಡ್ಕೋತದ. ಆಮೇಲೆ ಐದನೇದ್ದು ಯಾವ್ದ್ರಿ ಅಂದ್ರೆ 2 ಹೊತ್ತು ಪ್ರಾರ್ಥನೆ, ಪೂಜೆ, ಧ್ಯಾನ, ಸ್ವಾಧ್ಯಾಯ. ಯಾಕಂದ್ರೆ ಆತ್ಮ ಒಂದದಲ್ಲ ನಮ್ಮಲ್ಲಿ, ಆತ್ಮ ಒಂದದ. ಅದಕ್ಕಾಗಿ ಏನು ಮಾಡಬೇಕು? ಪೂಜೆ, ಪ್ರಾರ್ಥನೆ, ಧ್ಯಾನ, ಆತ್ಮನ ನಿಶ್ರೇಯಸ್ಸು ಅಂತಾರೆ. ಅದಕ್ಕೆ ಅದು ಅಲ್ಲಿ ಕಾಶ್ಮೀರ ಬಿಟ್ಟು ಇದ್ರ ತಕ ಯಾಕೆ ಬಂದಂದ್ರೆ ಆತ್ಮದ ಹಸಿವು ಹಿಂಗಿಸ್ಕೊಳ್ಳಿಕ್ಕೆ ಮಹಾದೇವ ಭೂಪ ಸಾಮ್ರಾಟ್ ಎಲ್ಲ ಬಂದರು. ಅದಕ್ಕಾಗಿ ನಾವು ನೆನಪಿಡ್ಬೇಕು 5 ಸೂತ್ರಗಳು.